ಪತ್ರಿಕಾ ಪ್ರಕಟಣೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಟಿವಿ ಚಾನೆಲ್ ಮತ್ತು ಯೂಟ್ಯೂಬ್ ಚಾನೆಲ್ ಅವರಿಗೆ ನನ್ನ ಭೀಮ ವಂದನೆಗಳನ್ನು ತಿಳಿಸೋಕ್ಕೆ ನಾನು ಇಷ್ಟಪಡ್ತೀವಿ. ಮತ್ತೆ ಈ ಒಂದು ಪ್ರೆಸ್ ನೋಟ್ಗೆ ಕರ್ನಾಟಕ ಅಹಿಂದ ರಕ್ಷಣಾ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಕಿರಣ್ ಕುಮಾರ್ ನಾನು ಮಾತನಾಡ್ತೀನಿ. ದಲಿತ ಸಂಘಟನೆಗಳ ಇವತ್ತು ಯಾವ ಒಂದು ವಿಚಾರವನ್ನ ಕೈಗೆಟ್ಟಿಕೊಂಡಿದೆ ಅಂದ್ರೆ, ಕೆಲವು ಸಂಘಟನೆಯ ರಾಜ್ಯಾಧ್ಯಕ್ಷರು ನೇರವಾಗಿ ನಮ್ಮ ಗಮನಕ್ಕೆ ತಂದು ಇವತ್ತು ಸರ್ ಇವತ್ತೊಂದು ಪ್ರತಿ ಪತ್ರಿಕಾ ಗೋಷ್ಠಿಯನ್ನು ಹಮ್ಮಿಕೊಳ್ಬೇಕಂತೇಳಿ ಮೊದಲನೇದಾಗಿ ಜೈ ಭೀಮ್ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಂತ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಮತ್ತು ಭೀಮರಾವ್ ಅಂಬೇಡ್ಕರ್ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷ ಅಂತ ಜಗದೀಶ್ ಅವರು ಬಂದಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕ್ಷೇಮಾಭಿವೃದ್ಧಿ ಸಂಘದ ಎಂ ವಿಜಯ್ ಕುಮಾರ್ ಅವರು ಬಂದಿದ್ದಾರೆ ಹಾಗೂ ವಿಶ್ವವಿಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸೇವಾ ಸಂಘ ಭಾರತ ರಾಷ್ಟ್ರೀಯ ಸಂಚಾಲಕರಾದ ಎಂ ಚಂದ್ರಪ್ಪಣ್ಣ ಅವರು ಬಂದಿದ್ದಾರೆ. ಹರಿಜನ ಗಿರಿಜನ ಸೇವಾ ಸಂಘದ ಅಧ್ಯಕ್ಷರಾದಂಥ ಕೃಷ್ಣರವರು ಬಂದಿದ್ದಾರೆ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಒಕ್ಕೂಟದ ಕಾರ್ಯಾಧ್ಯಕ್ಷರಾದ ರಘುರಾಮ್ ಅವರು ಬಂದಿದ್ದಾರೆ ಮತ್ತು ಇನ್ನೊಬ್ಬ ನಮ್ಮ ಸ್ನೇಹಿತರಾದಂಥ ಕರ್ನಾಟಕ ರಾಜ್ಯ ದಲಿತ ಸಂಘಟನೆಗಳ ಸಂಚಾಲಕರಾದಂಥ ಸಹದೇವ್ ಜೀವಿ ನಂಬಿಕೊಂಡಿದ್ದೀವಿ. ಅಂದ್ರೆ ತಮಗೆಲ್ಲ ತಿಳಿದು ಬಂದಂತೆ ಕಳೆದ ಹತ್ತೊಂಬತ್ತನೇ ತಾರೀಕು ಒಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತಾರರಂದು ಮಾನ್ಯ ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂಥ ಮಾನ್ಯ ಡಿ ಜಿ ಪಿ ಆಗಿರ್ತಕ್ಕಂಥ ಕೆ ರಾಮಚಂದ್ರ ರಾವರವರ ಒಂದು ಸಾಮಾಜಿಕ ಜಾಲತಾಣದ ವಿಡಿಯೋ ಬಗ್ಗೆ ತಮಗೆಲ್ಲ ತಿಳಿದಿದ್ದಂಗೆ ತಮ್ಮ ಇದು ಯಾಕೆಂದ್ರೆ ಅವರು ಸರ್ಕಾರಕ್ಕೆ ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ ಇವತ್ತು ಸರ್ಕಾರ ಅಂತ ಹೇಳೋದಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಮೂವತ್ತ್ ಮೂರು ವರ್ಷ ಅವರು ಎಸ್ ಪಿ ಆಗಿ, ಸೂಪರಿಂಟೆಂಡೆಂಟ್ ಆಗಿ ಚಿಕ್ಕಮಗಳೂರು ಮತ್ತು ಬಳ್ಳಾರಿ, ಬೆಳಗಾವ್ ಮತ್ತು ಈಗ ಅಷ್ಟೇ ಡಿ ಸಿ ಆರ್ ಇ ಅಂದ್ರೆ ಹಕ್ಕು ಜಾರಿ ನಿರ್ದೇಶನಾಲಯದ ಡಿ ಸಿ ಆರ್ ಆಗಿ ಸೇವೆಯನ್ನ ಸಲ್ಲಿಸ್ತಾ ಇತ್ತು. ಕೆ ರಾಮಚಂದ್ರ ರಾವ್ ಅವರು ಏನು ಡಿ ಸಿ ಆರ್ ಇ ಅಂದ್ರೆ ಮತ್ತೆ ಆ ವಿಚಾರದಲ್ಲಿ ತಮ್ಗೆಲ್ಲ ತಿಳಿದು ಬಂದಿರುತ್ತೆ. ಕಳೆದ ಮುನ್ನ ಮೂರು ತಿಂಗಳಿದ್ದಿದ್ರೆ ಮಾರ್ಚ್ ಏಪ್ರಿಲ್ ಅಲ್ಲಿ ಅವರು ರಿಟೈರ್ಮೆಂಟ್ ಕೂಡ ಇತ್ತು. ವಿಚಾರವನ್ನ ಮುಂದಿಟ್ಕೊಂಡು ಕೆಲವರಿಗೆ ಬುದ್ಧಿವಂತರಿಗೆ ಪ್ರಜ್ಞಾವಂತರಿಗೆ ಅದು ತಿಳಿದು ಬಂದಿರ್ತದೆ. ಆ ವಿಡಿಯೋನಲ್ಲಿ ಒಂದು ಬೆರಳು ಅಂಚಿನ ಒಂದು ಬೆರಳು ಕೂಡ ಆ ವಿಡಿಯೋದಲ್ಲಿ ಪ್ರಸ್ತಾರ ಆಗಿರುತ್ತೆ. ಯಾಕಂದ್ರೆ ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಲ್ಲ. ಯಾವ್ದೋ ವಿಚಾರ ಬರ್ತಾ ಇದೆ ಅಂತ ಅದನ್ನ ಕೂಡಲೇ ಶೇರ್ ಮಾಡಿದ್ರೆ ಲೈಕ್ಸು ಕಮೆಂಟ್ಸು ಚೆನ್ನಾಗಿ ಬರುತ್ತೆ ಅಂತೇಳಿ ಅವರವರ ಒಂದು ಇದರಲ್ಲಿ ಶೇರ್ ಮಾಡಿದ್ದಾರೆ. ಆ ಅದರ ರೀತಿಯಲ್ಲಿ ಅವರು ಕೂಡ ಕಾನೂನಾತ್ಮಕವಾಗಿ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇದು ನ್ಯಾಯಾಲಯದ ಮೂಲಕ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರನ್ನ ಸಸ್ಪೆಂಡ್ ಕೂಡ ಒಂದು ಹನ್ನೆರಡು ಗಂಟೆ ಒಂದು ತಡೆ ಹಾಕಿ ತಂದಿದ್ದಾರೆ, ಸ್ಟೇ ತಂದಿದ್ದಾರೆ.
ಅಲ್ಲ, ನ್ಯಾಯಾಲಯದಿಂದ ತಡೆಯಾಜ್ಞೆ ತಂದಿದ್ದಾರೆ ಅವರು. ತಡೆಯಾಜ್ಞೆ ಸ್ಟೇ ತಂದಿದ್ದಾರೆ.
ಮತ್ತೆ ಅವತ್ತು ಒಂದು ಗಂಟೆಗೆ ಪ್ರಸಾರ ಆಯ್ತು, ಐದು ಗಂಟೆ ಒಳಗಡೆ ಅವ್ರನ್ನ ಅಮಾನತ್ ಮಾಡಿದ್ರು.
ಹೌದು.
ಆ ವಿಚಾರವಾಗಿ ಸರ್ಕಾರ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ, ಏನು ಇದು, ಎಲ್ಲಿತ್ತು ಈ ಆಫೀಸ್, ಯಾವ ಕಚೇರಿ ಇದು, ಇದು ನಿಮ್ದೇನಾ ಇಲ್ಲ ಅಂತೇಳಿ ಒಂದು ಕನಿಷ್ಠ ತನಿಖೆ ಮಾಡ್ಬೇಕಂತೇಳಿ. ನಾವು ಯಾವುದೇ ರಾಜಕೀಯವಾಗಿ ಇವತ್ತು ನಾವು ಬಂದಿಲ್ಲ, ದಯಮಾಡಿ ಅದನ್ನ ತಾವು ತಿಳ್ಕೊಬೇಕು. ನಾವು ಯಾವ್ದು ಸರಿ ಯಾವ್ದು ತಪ್ಪು ಅಂತ ಕೂಡ ತೀರ್ಮಾನಿಸಲು ಬಂದಿಲ್ಲ. ಆದ ಬೆಂಬಲ ಅಥವಾ ರಕ್ಷಣೆ ನಾವು ಮಾಡುವುದಿಲ್ಲ ಅವ್ರಿಗೆ, ಅರ್ಥ ಆಯ್ತಾ? ನಾವು ಕೇಳಿಕೊಳ್ತಿರೋದು ಅತ್ಯಂತ ಸರಳತ ಮತ್ತು ಮಾನವೀಯತೆ ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಕೇಳ್ಕೊಳ್ತಾ ಇದೀವಿ. ಏನಿದೆ ಇದು ಮುಂದಿನ ದಿನಗಳಲ್ಲಿ ಇದನ್ನ, ಯಾಕಂದ್ರೆ ಇವತ್ತು ಅವ್ರಿಗಾಗಿದೆ, ಒಬ್ಬ ಪರಿಶಿಷ್ಟ ಇವತ್ತು ಬರೀ ಅವರ ಒಂದು ಹುದ್ದೆಗಾಗಿದ್ದ ಅಂತ ಅವಮಾನ ಅಲ್ಲ, ಇಡೀ ಜಾತಿ ಸಮುದಾಯಕ್ಕೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಲ್ಲಿ ಇಷ್ಟು ಉನ್ನತ ಉನ್ನತ ಮಟ್ಟದ ಸ್ಥಾನಕ್ಕೆ ಅವರು ಮೂವತ್ತ್ ಮೂರು ವರ್ಷ ಸೇವೆ ಸಲ್ಲಿಸಿ ಬಂದಿದ್ದಾರೆ. ಕನಿಷ್ಠ ತನಿಖೆ ಮಾಡಬೇಕಾಗಿತ್ತು ಸರ್ಕಾರಕ್ಕೆ ಅಂತೇಳಿ ನಾವು ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಿದ್ವಿ. ಮತ್ತೆ I F S L report ಇವತ್ತು ಸರ್ಕಾರ ಅವರ ಒಂದು ತನಿಖೆಯ ವಿರುದ್ಧವಾಗಿ ನಾವು ತನಿಖೆ ನಡೀಲೇಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ವ್ಯಾಪ್ತಿಯಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಈಗಾಗಲೇ ಸರ್ಕಾರಕ್ಕೆ.